TEJ PRABHU NEWSಗೆ ಸ್ವಾಗತ. ಸಂಕೇಶ್ವರದ ವೀರಶೈವ ಲಿಂಗಾಯತ್ ಸಮಾಜದ ಸ್ಮಶಾನ ಭೂಮಿಗೆ ಅಭಿವೃದ್ಧಿಯ ಸಲುವಾಗಿ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಇವರು 50 ಲಕ್ಷ ಅನುದಾನವನ್ನು ಅಭಿವೃದ್ಧಿಯ ಸಲುವಾಗಿ ಇಂದು ಮಂಜೂರಾತಿಯನ್ನು ಮಾಡಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಶ್ರೀ ದುರ್ಂಡೇಶ್ವರ ಮಠದ ಹಾಲ್ನಲ್ಲಿ ಲಿಂಗಾಯತ್ ಸಮಾಜ ವತಿಯಿಂದ ಇವತ್ತು ಸತ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಗೌರವ ಅಧ್ಯಕ್ಷರು ಅಪ್ಪಾಸಾಹೇಬ್ ಶಿರ್ಕೋಳಿ ಇವರು ಹಾಗೂ ಅಭ್ಯರ್ಥಿಗಳಾದಂಥ ಅಮರ್ ಮಧುಕರ್ ನಲ್ಲವಡೆ,
ನಮ್ಮ ಸಂಕೇಶ್ವರ
ಶಂಕರಪ್ಪ ಶಿವಪುತ್ರಪ್ಪ ಶಿರ್ಕೋಳಿ, ಶಂಕರ್ ವಿಠೋಬಾ ಹೆಗಡೆ ಹಾಗೂ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಸಾವಿರಾರು ಸಂಖ್ಯೆಯಲ್ಲಿ ವೀರಶೈವ ಲಿಂಗಾಯತ್ ಸಮಾಜದ ಬಂಧುಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಬಸನಗೌಡ ಪಾಟೀಲ್ ಇವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡ್ಸಿ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು, ಪದಾಧಿಕಾರಿಗಳು, ಲಿಂಗಾಯತ್ ಸಮಾಜದ ಮುಖಂಡರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ನಾವು ಹೇಳಿದ್ವು, ಈ ರೀತಿ ನಾವು ಒಂದು ಸಮಾಜಕ್ಕೆ ಸ್ಮಶಾನ ಭೂಮಿ ಖರೀದಿ ಮಾಡಿದ್ದೇವ್ರಿ, ಅದಕ್ಕೊಂದು ಸ್ವಲ್ಪ ಡೆವಲಪ್ಮೆಂಟ್ ಸಲುವಾಗಿ ನಮಗೊಂದು ಕೋಟಿ ರೂಪಾಯಿ ಸರ್ಕಾರದಿಂದ ಫಂಡ್ ನೀವು ಸ್ಯಾಂಕ್ಷನ್ ಮಾಡ್ಬೇಕಂತಂದೆವು. ಅವ್ರು ಏನೋ ಮಾಡೋಣ ಅಂತಂದ್ರು. ಸಡನ್ಲಿ 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಮಂಜೂರಾತಿ ಪತ್ರ ನಿನ್ನೆ ನಮ್ಮ ಕೈಯಾಗ ಕೊಟ್ರು. ಕೊಟ್ಟ ತಕ್ಷಣ ಏನಾಯ್ತು, ನಾವು ಇಲ್ರಿ ನಿಮ್ಮನ್ನ ಸತ್ಕಾರ ಮಾಡ್ತೀವಿ, ಅಭಿನಂದಿಸ್ತೀವಿ ಅಂದ್ಕೂಡ್ಲೇ, ಇಲ್ಲ ಇಲ್ಲ, ಅದೇನು ಬೇಡ, ನನಗೇನು ಬೇಡ, ನಾ ಸಮಾಜ ಕೆಲಸ ಮಾಡವ, ಯಾವ್ದೇ ಸಮಾಜ ಇರಲಿ ಕೆಲಸ ಮಾಡವ ಅಷ್ಟ, ಇದೇನು ನೀವು ಮಾಡ್ತಕ್ಕದ್ದಲ್ಲ ಅಂತ ನಮಗೆ ಹೇಳಿದ್ರು. ಆದ್ರೆ ನಿನ್ನ ಒಂದು ಘಟನೆ ಅಥವಾ ಡೆವಲಪ್ಮೆಂಟ್ ಏನಾತಂದ್ರ, ಈ ರಾಜಕೀಯ ದುರುದ್ದೇಶದಿಂದ ಕೆಲವೊಂದು ವಿರೋಧಿಗಳ ವಾಟ್ಸಪ್ ಗ್ರೂಪ್ನಲ್ಲಿ ಏನೋ ಇಲ್ಲ ಸಲ್ಲದ ಮೆಸೇಜ್ಗಳು ಹಾಕ್ತಾ ಇದ್ರು. ಏನ್ ಹಾಕ್ತಾ ಇದ್ರಪ್ಪ ಅಂದ್ರೆ, ಕಳೆದ 30 ವರ್ಷದಿಂದ ಉಸ್ತುವಾರಿ ಸಚಿವರಿಗೆ ಸಮಾಜ ಮೇಲೆ ಕಳಕಳಿ ಹುಟ್ಟಲಿಲ್ಲ, ಅಭಿಮಾನ ಹುಟ್ಟಲಿಲ್ಲ, ಈಗ ನಾಳೆ ಎಲೆಕ್ಟ್ರಿಕ್ ಸೊಸೈಟಿ ಇಲೆಕ್ಷನ್ ಬಂದೈತೆ, ನಾನು ಇದನ್ನೆಲ್ಲ ಮಾಡಾಕ್ತಾರೋ ಅಂತ ಮೆಸೇಜ್ ಹಾಕಿದ್ದೆ. ಅದಕ್ಕೆ ನಾವು ನಮ್ಮ ಸಮಾಜದ ಜನರಿಗೆ ತಿಳಿಸ್ಬೇಕಾಗೈತಿ, ಇವ್ರ ಹಿಂಗ ಮೆಸೇಜ್ ಹಾಕೋರ ಅವ್ರೇನ ರಾಜಕೀಯ ಉದ್ದೇಶದಿಂದ, ಇಲೆಕ್ಷನ್ ಉದ್ದೇಶದಿಂದ ನಮಗೆ ಮಾಡಿಕೊಟ್ಟಿಲ್ಲ. ನಾವು ಈಗಾಗಲೇ ಇದು ರಾಜಕೀಯ ಇಲೆಕ್ಷನ್ ಆಗ್ತೈತೋ ಇಲ್ಲೋ ನಮ್ಗೆ ಯಾರಿಗೂ ಕನಸು ಮೆಣಸಿನಾಗ ಗೊತ್ತಿರ್ಲಿಲ್ಲ. ಅವಾಗ 1.5 ತಿಂಗಳ ಹಿಂದೆ ಇದ್ದಾಗ ನಾವು ಮನವಿ ಮಾಡ್ಕೊಂಡಿದ್ದು. ಇವ್ರು ಈ ರೀತಿ ಮೆಸೇಜ್ ಹಾಕ್ತಾರಂದ್ರ ಇವ್ರು ಎಷ್ಟು ಸಮಾಜ ವಿರೋಧಿಗಳು ಅದಾರ ಅನ್ನೋದ ನಾವು ನೀವು ವಿಚಾರ ಮಾಡ್ಬೇಕಾಗ್ತದೆ.
ಅದಕ್ಕೆ ದಯಮಾಡಿ ಈ ರೀತಿ ಏನು ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅವ್ರಿಗೊಂದು ನಾ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಬರ್ರಿ, ಸಮಾಜ ಕೆಲಸ ಸಲುವಾಗಿ ಯಾವಾಗೂ ಬರ್ರಿ, ನಾವು ಯಾವಾಗೂ ಹೋಗೋಣ ಸತೀಶಣ್ಣರ ಕಡೆ. ಅವ್ರು ಸಮಾಜದ ಕೆಲಸ ಮಾಡದಿದ್ರೆ ನೀವು ಇಂಥವು ಇಲ್ಲ ಸಲ್ಲದ ಆರೋಪಗಳು ಮಾಡಿ. ಮತ್ತೊಂದು ಮೆಸೇಜ್ ಇವತ್ತು ಬಂದೈತಿ, ಭಾಳ ಜನ ನೋಡಿದಾರೆ ಇಲ್ಲೋ ಗೊತ್ತಿಲ್ಲ. ನಮ್ಮ ಸಮಾಜದ ಅಧ್ಯಕ್ಷರ ಬಗ್ಗೆ ಒಂದೇನೋ ಅವರಿಗೆ ಇಮೇಜ್ ಧಕ್ಕೆ ಆಗುವಂತ ಮೆಸೇಜ್ ಹಾಕಿದ್ದಾರೆ. ದಯಮಾಡಿ ಈ ವೇದಿಕೆ ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ಇಂಥ ಇಲ್ಲ ಸಲ್ಲದ ಅಪವಾದ ಅದ ಸಲ್ಸ ಮಾಡೋದ ದಯಮಾಡಿ ಮಾಡಬೇಡ್ರಿ. ನಿಮ್ಮ ಕೈ ಮುಗಿದು ಕಳ್ಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಮತ್ತು ನೀವು ಏನೋ ಮಾಡೋದಿದ್ರೆ ಎಲ್ಲರೂ ಕೂಡಿ ಮಾಡೋನು, ಇಲೆಕ್ಷನ್ ಆದ್ಮೇಲೆ ಸಮಾಜ ಕೆಲಸ ಮಾಡೋನು. ನಾವು ಅದ್ರ ಸಲುವಾಗಿ ಮುದ್ದಾಮನ ನಮ್ಮ ಸಮಾಜದ ಜನರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮತ್ತೆ ಸತೀಶಣ್ಣ ಅವರಿಗೆ ನಾವು ಒತ್ತಾಯ ಮಾಡಿ, ಏನಿಲ್ಲ, ನಾವು ಲಿಂಗಾಯತ ಬಾಂಧವರಿಂದ ನಾವು ನಿಮ್ಮನ್ನು ಸತ್ಕಾರ ಮಾಡೋರನ್ನ, ನೀವು ಸತ್ಕಾರ ಇದನ್ನು ಸ್ವೀಕರಿಸಲೇಬೇಕಂತ ಒತ್ತಾಯ ಮಾಡಿದಾಗ ಇವತ್ತು ಅವ್ರು ಒಪ್ಕೊಂಡ ನಮ್ಮ ಕರೆಗೆ ಹೋಗೊಟ್ಟು ಎಲ್ಲರಿಗೂ ನಮ್ಮ ಸಮಾಜಕ್ಕೆ ಒಂದು ಬೆಲೆ ಕೊಟ್ಟು ಇವತ್ತೇನು ಬಂದಾರ, ಅದಕ್ಕೆ ಅವರಿಗೆ ನಾನು ನಮ್ಮ ಸಮಸ್ತ ಸಂಕೇಶ್ವರ ಲಿಂಗಾಯತ ಬಾಂಧವರಿಂದ ಧನ್ಯವಾದ ಹೇಳ್ತೀನಿ.
ಸಂಘದ ಚುನಾವಣೆ ಆಗ್ತಾ ಇದ್ದಾವೆ. ಆ ನಿಮಿತ್ತವಾಗಿ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಇಲ್ಲಿ ಬಂದರು. ಅದಕ್ಕಿಂತ ಮುಂಚೆ ಈಗಾಗಲೇ ಬಸನಗೌಡರು ಹೇಳಿದ್ದಾರೆ, ಅಂದ್ರೆ ಈ ಸಮಾಜದ ಬಗ್ಗೆ ಸಾಹುಕಾರಿಗೆ ಎಷ್ಟು ಕಾಳಜಿ ಐತಂತ. ಆದ್ರೆ ಒಂದು ಮನವಿಯನ್ನು ಮಾಡಿದ್ರು. ನಾನು ಇದ್ದೆ ಅವಾಗ, ಗೌಡ್ರಿದ್ದಾಗ, ಸಂಜು ಇದ್ದಾಗ, ಕುನಾಲ್ ಪಾಟೀಲ್ ಇದ್ದಾಗ, ಸಂತೋಷ ಮುಡ್ಶಿ ಅವರು ಇದ್ದಾಗ. ಅವ್ರು ಹೇಳಿದ್ರು, ಹಿಂಗೆ ಹಿಂಗೆ ಒಂದು ಸಮಾಜದ ಕೆಲಸ ಇತ್ತು ಸಾಹುಕಾರ, ಒಂದು ಜಾಗ ತಗೊಂತೀವಿ, ಒಂದು ಏನ್ರಿ ಫಂಡ್ ನಮ್ಗೆ ಕೊಡ್ರಿ, 1 ಕೋಟಿ ರೂಪಾಯಿ ಫಂಡ್ ಕೊಡ್ರಿ ಅಂತ ಹೇಳಿದ್ರು ಅವ್ರು. ಇಮಿಡಿಯೇಟ್ ಹೋಗಿ ಸಾಹುಕಾರ 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ರು. ಮುಂದಿನ ಅಂದ್ರೆ ಫಸ್ಟ್ ಫೇಸ್ ಅಂತ ಒಂದು 50 ಲಕ್ಷ ರೂಪಾಯಿ ಕೊಡ್ತೀನಿ, ಅದರ ನಂತರ ಮತ್ತೆ 50 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ ಕೂಡಲೇ ಇಮಿಡಿಯೇಟ್ಲಿ 50 ಲಕ್ಷ ರೂಪಾಯಿ ರಿಲೀಸ್ ಮಾಡಿಬಿಟ್ರು ಅವ್ರು. ಅಂದ್ರೆ ಹೇಳೋ ಉದ್ದೇಶ ಅಂದ್ರೆ ಯಾರು ಕೆಲಸ ಮಾಡ್ತಾರ ಅವ್ರ ಹಿಂದೆ ನಾವು ಇರ್ಬೇಕಾಗ್ತೈತಿ. ಈಗ ನೀವು ವಿದ್ಯುತ್ ಸಹಕಾರಿ ಸಂಘದ ಒಂದು ಇದು ನೋಡ್ರಿ, ಅಂದ್ರೆ 3 ತಿಂಗಳದಾಗ ಏನ್ ಕೆಲಸ ಆಗ್ಯದಾವ. ವಿದ್ಯುತ್ ಸಹಕಾರಿ ಸಂಘದ ಒಂದ್ ವರ್ಷದಾಗ ಒಂದ್ 100 TC ಕುಣ್ಸೋದು ಅಂತ ಒಂದು ಪ್ರೋಗ್ರಾಮ್ ಇರ್ತೈತಿ ಅವ್ರದ್ದು. ಆದ್ರ ಸಾವುಕಾರ ಬಂದ ನಂತರ ಬರೇ 3 ತಿಂಗಳದಾಗ 100 TC ಕುಣ್ಸ್ಯಾರ. ನಿರಂತರ ಜ್ಯೋತಿ ಯೋಜನೆ, ಈ ಯೋಜನೆ ಅಡಿಯಲ್ಲಿ ಒಂದು 15,000 ಮನೆಗಳಿಗೆ ವಿದ್ಯುತ್ ಪುರವಠೆ ಕೊಡಬೇಕಾಗಿದೆ. ಅಂದ್ರೆ ಸಿಂಗಲ್ ಫೇಸ್, ಅಂದ್ರೆ ಯಾವ ಹೊಲದಾಗ ಅದು ಮನೆಗಳು ಇರ್ತಾವಲ್ಲ, ಎಲ್ಲಿ ಕರೆಂಟ್ ಹೋಗಕ ಅನುಕೂಲ ಆಗಂಗಿಲ್ಲ, ಅಲ್ಲಿ ಕನಿಷ್ಠ ಸಿಂಗಲ್ ಫೇಸ್ ಕನೆಕ್ಷನ್ ಕೊಡ್ಬೇಕಂತ ಒಂದು ಯೋಜನೆ ಐತಿ, ಸರ್ಕಾರದ ಯೋಜನೆ. ಅದು ಹಂಗೆ ಪೆಂಡಿಂಗ್ ಇತ್ತು. ಆದ್ರೆ ಸಾವುಕಾರ ಬಂದ ನಂತರ ಈ 15,000 ಏನು ಮನೆಗಳು ಟಾರ್ಗೆಟ್ ಇತ್ತಲ್ಲ, 4,500 ಆಲ್ರೆಡಿ ಈಗ 3 ತಿಂಗಳದಾಗ ಕೊಟ್ಟಿದಾರ ಅವ್ರು.
ಈ ಸಮುದಾಯಕ್ಕೆ ಹಣ ಕೊಡಬೇಕಂತ ಸುಮಾರು 2 ತಿಂಗಳಿಂದ ಕೇಳಿದ್ರು. ಆವಾಗ ಚುನಾವಣೆ ಚುನಾವಣೆ ಆಗ್ತದೆ, ಹಿಂಗೆಲ್ಲ ಇಟ್ಟು ದೀರ್ಘ ಚುನಾವಣೆ ಆಗ್ತದೆ ನಾವು ಕೂಡ ಅನಿಸಿರ್ಲಿಲ್ಲ. ಬಹುಶಃ ನೀವು ಕೂತಾರು ಕೂಡ ಈ ರೀತಿ ಅನಿಸಿರ್ಲಿಲ್ಲ. ಆ ಸಂದರ್ಭದಲ್ಲಿ ನಮಗೆಲ್ಲ ಮನವಿ ಮಾಡಿದ್ರು. ಒಬ್ಬರೆಲ್ಲ ಇಡೀ ತಾಲೂಕಿನ ಬಹಳಷ್ಟು ಸಮುದಾಯಗಳ ಮನವಿಯನ್ನು ಮಾಡಿದ್ರು. ಅದಕ್ಕೆ ಕೊಡುವಂಥ ಕಾಲ ಬಂತು, ಅದನ್ನ ಈ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ರಾಜಕೀಯ ಬರೆಸಿದಾಗ ಅದಕ್ಕೆ ನಾನಾ ರೀತಿ ಬಣ್ಣಗಳು, ಕಲರ್ಗಳು, ಟೀಕೆ ಟಿಪ್ಪಣಿ ಇದೆಲ್ಲ ಸ್ವಾಭಾವಿಕ. ಹಿಂದೆ ಬಸವಣ್ಣವ್ರ ಕಾಲದಲ್ಲಿ ಕೊಂಡಿ ಮಂಜನ ಕೂಡ ಒಬ್ಬರು ಇದ್ರು. ಬಹುಶಃ ನಿಮಗೆಲ್ಲ ಇತಿಹಾಸ ಗೊತ್ತಿರ್ಬೋದು. ಯಾರ್ಯಾರು ಮಾನಾಯಕರ ಕೆಳಗಡೆ ಒಬ್ಬ ತೊಂದರೆ ಕೊಡ್ಲಿಕ್ಕೆ ಅಂತ ಕೆಡಿಸ್ಲಿಕ್ಕೆ ಇತಿಹಾಸದಲ್ಲಿ ಕೂಡ ಇದ್ರು. ಇವತ್ತು ಕೂಡ ಸಂಕೇಶ್ವರ ವಕೀಲರಿದ್ದಾರೆ, ನಾಳೆ ಕೂಡ ಇವರು ಮುಂದುವರಿತಾರೆ. ಇವ್ರಿಗೇನು ತೊಂದರೆ ಇಲ್ಲ, ನಷ್ಟವೂ ಇಲ್ಲ. ಆದರೆ ಸಮಾಜ ಕಟ್ಟುವಲ್ಲಿ ಕೂಡ ಹುಕ್ಕೇರಿ ತಾಲೂಕಿನಲ್ಲಿ ನಾನು ನೋಡ್ದಂಗೆ ಅಪ್ಪ ಸಾಹೇಬ್ ಶಿರ್ಕೋಳಿ ಅವರು ಮುಂಚೂಣಿಯಲ್ಲಿದ್ದಾರೆ, ನಂಬರ್ 1 ಸಮಾಜ ಸೇವೆ. ನೀವು ಎಲ್ಲೇ ಹೋಗಿ ಯಾವುದೇ ಧರ್ಮ ಜಾತಿ ದೇವಸ್ಥಾನಕ್ಕಿದ್ರೆ ನಾ ಇದಕ್ಕೆ 10,000 ಕೊಟ್ಟಿದ್ದಾರೆ, 20,000 ಕೊಟ್ಟಿದ್ದಾರೆ, ಬೋರ್ವೆಲ್ಲ ಹೊಡೆದಾರ, ಪೇಂಟ್ ಹಚ್ಚಿದಾರ, ರಸ್ತೆ ಮಾಡಿಕೊಟ್ಟಾರ, ಶೆಡ್ ಮುಂದಿನ ನಿರ್ಮಾಣ ಮಾಡಿದಾರ, ಚಾವಣಿ ಕಟ್ಟಿ ಕೊಟ್ಟಾರ. ಅವ್ರು ಯಾವುದೋ ರಾಜಕೀಯ ಅಧಿಕಾರದಲ್ಲಿ ಇಲ್ಲದೆ ಕೊಟ್ಟಿದ್ದಾರೆ ಅವ್ರು. ಮತ್ತು ಮುಂದೂ ಕೂಡ ಅವ್ರಿಗೆ ಆಸೆ ಇಲ್ಲ. ಆದರೆ ಇದರಿಂದ ರಾಜಕೀಯದಿಂದ ಬೆಳೆದವರು, ಹೊಟ್ಟೆ ತುಂಬಿದವ್ರು ಮಾತ್ರ ಎಲ್ಲಿ ಹೋದ್ರು 10 ಪೈಸೆ ಸಿಗೋಲ್ಲ, ನಿಮ್ಗೆ ಹುಡ್ಕೊಂಡು ಸಿಗೋಲ್ಲ. ಇಲ್ಲ ಇವರು ಸಮಾಜ ಸೇವೆ ಮಾಡಿ ಇವರ ವಾಟ್ಸಪ್ನಾಗ ಘೋಷಿಸ್ಕೋಬೇಕು. ಅದನ್ನೆಲ್ಲ ಸ್ವಾಭಾವಿಕ, ಅದನ್ನ ಎದುರಿಸ್ಲೇಬೇಕು. ಅದು ವಾಟ್ಸಪ್ಪಲ್ಲಿ ಅದಕ್ಕೇನು ಫ್ರೀ ಇದೆ, ಅದಕ್ಕೆ ದುಡ್ಡು ಗಿಡ್ಡು ಕೊಟ್ಟರೆ ಟ್ಯಾಕ್ಸು ಇಲ್ಲ, GSTನೂ ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸು ಇಲ್ಲ ಅದಕ್ಕೆ.